ಈಗಾಗಲೇ ಇಪ್ಪತ್ತೈದನೇ ತಾರೀಕಿನಿಂದ ಬೀದರ್ನ ಪ್ರಾರಂಭ ಮಾಡಿ ಮೊದಲನೇ ಹಂತದ ಇವತ್ತು ಒಂದನೇ ತಾರೀಕು ಮೊದಲನೇ ಹಂತ ಇವತ್ತು ಮುಕ್ತಾಯ ಆಗ್ತದೆ. ಅತಿ ಶೀಘ್ರದಲ್ಲಿ ನಾಳೆ ಡೆಲ್ಲಿಗೆ ಹೋಗಿ ಡೆಲ್ಲಿಯಲ್ಲಿ ಮುಂದಿನ ಹಂತ ಎರಡನೇ ಹಂತ ಎಲ್ಲಿಂದ ಪ್ರಾರಂಭ ಆಗೋದು ಅತಿ ಶೀಘ್ರದಲ್ಲಿ ನಾವು ದಿನಾಂಕ ಮತ್ತು ಜಾಗ ಅತಿ ಶೀಘ್ರ ನಾಳೆ ನಾಡ್ದಲ್ಲಿ ಎರಡು ದಿವಸದಲ್ಲಿ ಎರಡನೇ ಹಂತದ ಸ್ಥಳ ಮತ್ತು ಅಲ್ಲಿಂದ ಎಲ್ಲ ಮುಖ್ಯ ಯಾರ ಪರ ಅಲ್ಲಿಂದ ಮಾಡಬೇಕನ್ನೋಂಥ ವಿಷಯವನ್ನು ಅತಿ ಶೀಘ್ರ ನಾಳೆ ನಾಡದಲ್ಲಿ ಪ್ರಕಟಣೆ ಮಾಡ್ತೇವೆ. ಈಗ ವಿಶೇಷವಾಗಿ ಬೀದರ್ ಮತ್ತು ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಇವತ್ತು ಬೆಳಗಾವಿ ಇಲ್ಲಿ ನೋಡಿದರೆ ಭಾಳಷ್ಟು ಅನಾಹುತ ಆಗುವಂಥ ಮುಂದಿನ ಧೋರಣೆ ನಮ್ಗೆ ಕಂಡು ಬಂದಿದೆ. ಬರೀ ವಕ್ಫ್ ವಕ್ಫ್ ಕಾಯ್ದೆಯನ್ನು ನಾವು ಭಾಳಷ್ಟು ಐವತ್ನಾಲ್ಕನೇ ಇಸ್ವಿಯಿಂದ ನೆಹರು ಅವರ ಪ್ರಧಾನಮಂತ್ರಿ ಇದ್ದಾಗಿಂದ ನಾವು ನೋಡ್ಕೊತ ಬಂದಿದ್ದೇವೆ. ನಾವು ಸತತ ಐದು ಬಾರಿ ಶಾಸಕ ಇದ್ದು, ಈ ಎರಡು ಬಾರಿ ಈ ಬಿ ಜೆ ಪಿಯಲ್ಲಿ ಶಾಸಕ, ಏಳು ಬಾರಿ ಶಾಸಕ ಆಗಿ ನಮ್ಗಿಂತ ಮೊದಲಾಗಿ ಕುಮಾರ ಬಂಗಾರಪ್ಪರದು ಅಥವಾ yatnal ಅವರು ಮೊದಲಿಂದ ಇದ್ದು ವಕ್ಫ್ ಬಗ್ಗೆ ಇತ್ತು ಎಷ್ಟು ಕೆಟ್ಟ ಕರಾಳ ಕಾನೂನು ನಮ್ಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ಅವ್ರೆ ಕಾ ವಕ್ಫ್ ಅಂದರೆ ನಾವು ಒಂದು ಮುಸಲ್ಮಾನರ ಒಂದು ಸಮಾಜದ ಏಳಿಗೆಗಾಗಿ ಇರಬೇಕು, ವಕ್ಫ್ ಇರಬೇಕಂತ ನಮ್ಮ ತಲೆಯಲ್ಲಿತ್ತು. ಯಾವಾಗಪ್ಪ ನಮ್ಮ yatnal ಅವರು ಮೊದಲು ಪ್ರಾರಂಭ ಮಾಡಿದ್ರು ಆ ಅನಾಹುತ ಬಗ್ಗೆ ಬಿಜಾಪುರದಲ್ಲಿ ಪ್ರಾರಂಭ ಮಾಡಿದ್ರು. ನಾವು ಹಂತ ಹಂತವಾಗಿ ನಮಗೆಲ್ಲ ವಿಷಯ ಗೊತ್ತಂತ ಭಾಳ ಅನಾಹುತ ಭಾಳ ಮುಂದಿನಲ್ಲಿ ನಮ್ಮ ಭಾರತದ ದೇಶಕ್ಕೆ, ವಿಶೇಷ ಹಿಂದೂ ಧರ್ಮಕ್ಕೆ, ಹಿಂದೂ ಮಠ ಮಂದಿರಿಗೆ, ರೈತರ ಭೂಮಿಗೆ ಇದು ಭಾಳ ಕರಾಳವಾದ ಕಾನೂನು ಇರೋದ್ರಿಂದ ಇದು ಸಂಪೂರ್ಣವಾಗಿ ಭಾರತದ ತೊಲಗಬೇಕು ಅನ್ನುವಂಥ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈಗಾಗಲೇ ಈ ಸ ಸಂಸತ್ತಲ್ಲಿ ಮೊನ್ನೆ ಮಂಡನೆ ಮಾಡಿದ್ದಾರೆ. ಈಗ ಮಂಡನೆ ಮಾಡಿ ಬಹುಶಃ ನಮಗೆ ತಿಳಿದ ಮಟ್ಟಿಗೆ ಈ ಸಭೆಯಿಂದ ಆಕತೆ ತಿಳಿದದ್ದು. ಆದರೆ ಮುಂದಿನ ಇನ್ನೊಂದು ಎರಡರಿಂದ ಮೂರು ತಿಂಗಳ ಬಜೆಟ್ ಸೆಷನ್ವರೆಗೆ ಅಧ್ಯಯನ ಮಾಡಿ ನಮ್ಮ ದೇಶದಲ್ಲಿ ಈ ವಕ್ಫ್ದಿಂದ ಎಷ್ಟು ಅನ್ಯಾಯ ಆಗೈತೆ ಅನ್ನುವಂಥ ಪೂರ್ಣ ಅಧ್ಯಯನ ಆಗಬೇಕು ಅಂತ ಮುಂದೆ ಹಾಕಿದ್ದಾರೆ. ಕ ಇದು ಯಾಕಂದ್ರೆ ಇದು ಒಂದು ಪಕ್ಷಾತೀತ ಜಾತ್ಯತೀತ ಹೋರಾಟದೆ. ವಿಶೇಷವಾಗಿ ವಕ್ಫ್ ಹೋರಾಟ ಮುಸಲ್ಮಾನ ವಿರುದ್ಧ ಅಂತ ಬಿಂಬಿಸಿ ಪ್ರಯತ್ನ ಮಾಡ್ತಾರೆ ಕೆಲವು ಜನ. ಇದು ಜ ನೀವು ನೋಡಿರ್ಬೋದು, ಮುಸಲ್ಮಾನರ ಹೊಲಗಳು ಸಹಿತ, ಮುಸಲ್ಮಾನ ಅಂಗಡಿಗಳು ಸಹಿತ ಅವ್ರ ಕ ವಕ್ಫ್ ಕಂಬಳಿಕೆ ಮಾಡ್ಕೊಂಡು ಒಂದು ವಕ್ಫ್ದಿಂದ ಮಾಫಿಯಾ ಇದೆ. ಅದು ನಮ್ಮ ವಕ್ಫ್ ಆಸ್ತಿ ಅನ್ನೋದು ತಗೊಳ್ಳೋದು. ಉದಾಹರಣೆ ಬೆಂಗಳೂರು ಅಂತ ಪಟ್ಟಣದಲ್ಲಿ, ಮುಂಬೈ ಅಂತ ಪಟ್ಟಣದಲ್ಲಿ, ಪುಣಾದಲ್ಲಿ, ದಿಲ್ಲಿಯಲ್ಲಿ, ಜೈಪುರದಲ್ಲಿ ವಕ್ಫ್ ಮುಖಾಂತರ ಭೂಮಿ ನಮ್ಮ ತಗೊಳ್ಳೋದು. ಅದು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡೋದು. ಅದು ಸಾವಿರಾರು ಕೋಟಿ ಗಳಿಸಿ ಒಂದೇ ಒಂದು ಕೆಲವೊಂದು ಜನ ಮುಸಲ್ಮಾನರ ಲೀಡರ್ ಮಾತ್ರ ಅದನ್ನು ಬಡವರು ಮುಸಲ್ಮಾನರ ಭೂಮಿಗೂ ಸಹಿತ ತಿಂದಾರ, ಹಿಂದೂಗಳದ ಮಠ ಮಂದಿರ ತಿಂದಾರ. ಒಂದು ವ್ಯವಸ್ಥಿತದ ಮಾಫಿಯಾ ಇರೋದು ಮಾಫಿಯಾ ಇರೋದ್ರಿಂದ ಸಂಪೂರ್ಣವಾಗಿ ಇನ್ನು ತೆಗೆದು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಇದು ಬರೀ ಬಾ ಕರ್ನಾಟಕದ ಬರ್ತದೆ ಒಂದು ಕೆಲವೊಂದು ಭಾಗದಲ್ಲಿ ಮಾತ್ರ ಇದು ಹೋರಾಟ. ಇದು ಸ ವಕ್ಫ್ ಅನ್ಯಾಯ ತಗೋಬೇಡ್ರಿ.
ಕಾಶ್ಮೀರ ಹಿಡಿದು ಕನ್ಯಾಕುಮಾರಿವರೆಗೆ, ಕಚ್ ಹಿಡಿದು ಕಲ್ಕತ್ತಾವರೆಗೆ ಇಡೀ ದೇಶದ ಮೂಲೆ ಮೂಲೆಗೆ ವಕ್ಫ್ ವಕ್ಫ್ ಅನ್ನು ವಕ್ಫ್ನಿಂದ ನಮ್ಮ ಹಿಂದೂ ಜನಾಂಗ ಮತ್ತು ಸನಾತನ ಧರ್ಮಕ್ಕೆ, ಮಠ ಮಂದಿರಿಗೆ ಮತ್ತೆಲ್ಲ ಇವತ್ತು ಎಲ್ಲ ನಮ್ಗೆ ಅನ್ಯಾಯ ಆಗುವಂಥ ಈ ಕರಾಳ ಕಾನೂನು ಸಂಪೂರ್ಣ ನಿಷೇಧ ಆಗ್ಬೇಕಂತ ಈಗ ಹೋರಾಟ ಮಾಡಿದ್ದೀವಿ. ಮತ್ತು ಈಗ ಎರಡನೇ ಹಂತದ ಪ್ರಾರಂಭ ಇಡೀ ರಾಜ್ಯದ ಪ್ರತಿಯೊಂದು ಜಿಲ್ಲೆ ಎಲ್ಲೆಲ್ಲಿ ಸಹ ತಾಲೂಕು ಮಟ್ಟದ ಸಹಿತ ಎಲ್ಲೆಲ್ಲಿ ತ್ರ ಅವ್ರಿಗೆ ಅನಾಹುತ ಅಲ್ಲಿ ಸಂಪೂರ್ಣವಾಗಿ ಅವ್ರ ಬೆಂಬಲಕ್ಕೆ ನಿಂತು ನಾವು ಜಾಗಕ್ಕೆ ಹೋಗಿ ಆ ಒಂದು ಕರಾಳ ಕಾನೂನು ಬಗ್ಗೆ ನಾವು ನಾಳೆ ಡೆಲ್ಲಿ ಡೆಲ್ಲಿ ಹೋಗಿ ಇನ್ನೂ ನಮ್ಮ ಲಿಂಬಾವಳಿ ಅವರಲ್ಲಿ ಮ್ಯಾಲಿನ ಮಾತಾಡಿದಾರೆ. ನಾಳೆ ಹೋಗಿ ನಾವು ಭೇಟಿಯಾಗಿ ಇದನ್ನು ಎಲ್ಲ ಸಿದ್ಧ ಒಂದು ವರದಿ ಸಿದ್ಧಪಡಿಸಿ ನಾವು ಏನು ಮುಂದಿನ ದಿನದಲ್ಲಿ ಇವತ್ತು ನಾಳೆ ಮಧ್ಯಾಹ್ನ ಇಲ್ಲಿಂದ ನಾವೆಲ್ಲ ನಮ್ಮ ಟೀಮ್ ದಿಲ್ಲಿಗೆ ಹೋಗ್ತೇವೆ. ದಿಲ್ಲಿಯಲ್ಲಿ ನಾವು ಯಾರ್ಯಾರಿಗೆ ಭೇಟಿಯಾಗಿ ನಾವು ಅದು ವರದಿ ಕೊಡ್ಬೇಕಂತ ನಾಳೆ ತಿಳಿಸ್ತೀವಿ ತಮಗೆ. ಯಾಕಂದ್ರೆ ಈ ಕರಾಳ ಕಾನೂನು ರದ್ದಾಗಬೇಕು ಮತ್ತು ಇದು ಪೂರ್ಣ ಪ್ರಮಾಣ ಜಿ ರಾಜ್ಯ ಮಟ್ಟದ ವ್ಯಾಪ್ತಿಯಲ್ಲಿ ಇದೊಂದು ಪ್ರವಾಸ ಆದ ನಂತರ ಕೊನೆಗೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಬರುತ್ತ ದೊಡ್ಡ ಸಹ ಒಂದು ಸಮಾವೇಶ ಮಾಡ್ತೀವಿ. ಭಾರತೀಯ ಜನತಾ ಪಕ್ಷ ನೇತೃತ್ವದಲ್ಲಿ ನಾವು ಒಂದು ದೊಡ್ಡ ಸಮಾವೇಶ ಮಾಡ್ತೇವೆ. ಇವತ್ತು ಉದಯವಾಣಿಯಲ್ಲಿ ಬಹುಶಃ ಒಂದು ಆರ್ಟಿಕಲ್ ಬರ್ತಾರೆ ಉದಯವಾಣಿ ಒಳಗೆ ನಮ್ಮದು ನಮ್ಮ ಫೋಟೋ ಆಗಿ ಬರ್ತಾರೆ. ಐದರ ಹತ್ತು ಲಕ್ಷ ಅದ ಹತ್ತು ಲಕ್ಷ ಕೊಡಿಸು ನಾವು, ಹತ್ತು ಲಕ್ಷ ಜಾಸ್ತಿ ಕೊಡಿದ್ರೆ ಕಡಿಮೆ ಕೊಡಿಸೋಲ್ಲ ಕೊಡಿಸೋದಿಲ್ಲ. ಒಂದು ಅದನ್ನು ನಾವು ಬಾರು ನಾವು ಉಗ್ರ ಹೋರಾಟ ಮಾಡಿ ಇಡೀ ರಾಜ್ಯದ ಜನತೆಗೆ ನಮ್ಮ ಶಿ ನಾವು ಎಷ್ಟು ನಾವು ನಮ್ಮ ಟೀಮ ಇದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ನಾವು ಮಾಡಿದ್ದೇವೆ. ಮತ್ತು ಸಮಾವೇಶಕ್ಕೆ ಕೊಡುವಂಥ ಒಂದು ಖರ್ಚು ಬೆಳಗಾವಿ ಜಿಲ್ಲೆಯ ಭಾರತೀಯ ಜನತಾ ಕಾರ್ಯಕರ್ತೆಯಿಂದ ನಾವು ಒಂದು ಕೋಟಿ ರೂಪಾಯಿ ಅದಕ್ಕೆ ನಾವು ಸ ನಿಧಿ ಒಂದು ಕೋಟಿ ರೂಪಾಯಿ ನಾವು ನಿಧಿ ಕೊಡ್ತೇವೆ. ನಾವು ನಮ್ಮ ಭಾರತೀಯ ಜನತಾ ಪಕ್ಷ ಬೆಳಗಾವಿ ಜಿಲ್ಲೆ ಕಾರ್ಯಕರ್ತ ಕೂಡಿಸಿ ಯಾಕೆ ನೂರಾರು ಒಂದು ಹತ್ತಾರು ಕೋಟಿ ರೂಪಾಯಿ ಖರ್ಚಾಗೋದು ಅದು ನಾವು ಯಾಕಂದ್ರೆ ನಾವು ಒಬ್ಬನೇ ಮಾಡ್ಬೋದು, ರಮೇಶ್ ಜಾರಕಿಹೊಳಿ, ಬಸವ ಪಾಟೀಲ್ yatnal ಮಾಡ್ಬೋದು, ಜೊಲ್ಲೆ ಅವರು ಮಾಡ್ಬೋದು, ಲಿಂಬಾವಳಿ ಮಾಡ್ಬೋದು, ಇನ್ನು ಅನೇಕರೆಲ್ಲ ತಾಕತ್ತೆ. ಆದ್ರೆ ಅದು ಸರ್ವಾಧಿಕಾರಕರು ಮತ್ತೊಬ್ಬ ನಾನು ಪೂಜ್ಯ ತಂದೆ ಪೂಜ್ಯ ಮಗ ಹಾಕಣ್ಣ ಮಾಡ್ರೆ ಅದೇನಾರು ಮಾಡಿಬಿಟ್ರೆ ನಾನೇ ಖರ್ಚು ಮಾಡಿ ನಾನೇ ಅದು ಸಭೆ ಆಯೋಜನೆ ಮಾಡ್ರೆ ಅದು ನಾನು ಪೂಜ್ಯ ತಂದೆ ಪೂಜ್ಯ ಮಗ ಹಾಕಿ ಕುಣ್ತಾನೆ. ಅದಕ್ಕೆ ನಾವು ನಮ್ಮಲ್ಲಿ ಒಂದು ನಿರ್ಣಯ ತೊಗೊಂಡು ಈ ಒಂದು ಹೋರಾಟ ಸ ಎಲ್ಲರೂ ಸಾಮೂಹಿಕ ನಾಯಕತ್ವದಲ್ಲಿ ಮಾಡ್ಬೇಕಂತ ಉದಾಹರಣೆ ಇದೆ. ನಾ ನನ್ನ ನಮ್ಮ ಬೆಳಗಾವಿ ಜಿಲ್ಲೆ ಬಿ ಜೆ ಪಿ ಕಾರ್ಯಕರ್ತ ಒಂದು ಕೋಟಿ ರೂಪಾಯಿ ನಾವು ಈ ಈ ಸಮಾವೇಶಕ್ಕೆ ನಾನು ಕೊಡ್ತೀನಿ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀವಿ ನಾ. ಮತ್ತು ಇನ್ನೂ ಅನೇಕ ಜನರು ಎಲ್ಲರೂ ಕೈ ಜೋಡಿಸಿ ಒಂದು ಭಾಳಷ್ಟು ದೊಡ್ಡ ಪ್ರಮಾಣ ಹತ್ತು ಲಕ್ಷಕ್ಕೆ ಹತ್ತು ಜನ ಕೂಡಿಸಿ ನಾವು ಯಾರಿಗೆ ಶಕ್ತಿ ಪ್ರದಾನ ತೋರಿಸೈತಿ ಇಡೀ ನಮ್ಮ ಈ ವಕ್ಫ್ ಇರೋ ವಿರೋಧ ಹೋರಾಟಗಾರರಿಗೆ ಮತ್ತು ಇದನ್ನು ಸುಳ್ಳು ಪ್ರಚಾರ ಮಾಡಿ ತಮ್ಮ ಸ್ವಾರ್ಥಕ್ಕೋಸ್ಕರ ಸಭೆಯನ್ನು ಮಾಡತ್ತಾರ ಅನ್ನುವಂಥ ಕೆಟ್ಟ ದ್ರೋಹ ಒಂದು ಟೀಮ್ ಇದೆ ನಮ್ಮಲ್ಲಿ. ಅವ್ರ ಹೆಸರನ್ನ ತಗೋದಿಲ್ಲ. ಅವ್ರು ನಾವು ಯಾವುದೇ ಥರ ದುರುದ್ದೇಶ ಇಲ್ಲ. ನಾವೇನು ಮಂತ್ರಿ ಆಗಬೇಕು, yatnal ಅವರು ಮುಖ್ಯಮಂತ್ರಿ ಆಗಬೇಕು, ಕುಮಾರ್ ಮಗ ಅಧ್ಯಕ್ಷ ಆಗ್ಬೇಕಂತ ನಮ್ಮ ಇದರಲ್ಲೇ ಇಲ್ಲ. ನಾವು ವಕ್ಫ್ದಲ್ಲಿ ರೈತರಿಗೆ ಅನ್ಯಾಯಕ್ಕೆ ನಾವು ಹೋರಾಡತು. ಇದನ್ನು ನಮ್ಮ ಹೋರಾಟ ಯಾರ್ದೋ ವಿರುದ್ಧ, ಯಾರೋ ಪರವಾಗಿ, ಏನೋ ಸ್ವಾರ್ಥಕ್ಕೋಸ್ಕರ ಬಿಂಬಿಸಕ್ಕೆ ಪ್ರಯತ್ನ ಮಾಡಿದ್ದಾರೆ. ನಾವು ನೇರವಾಗಿ ಹೇಳ್ತಿಲ್ಲ, ಇದರಲ್ಲಿ ನಮ್ದು ಏನೂ ಸ್ವಾರ್ಥ ಇಲ್ಲ. ಈ ವಕ್ಫ್ ಹೋರಾಟಕ್ಕೆ ನಾವು ದೊಡ್ಡ ಪ್ರಮಾಣ ಮಾಡಿ ನಾವು ಬೆಳಗಾವಿ ಜಿಲ್ಲೆಯಿಂದ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ನಾವು ಇದಕ್ಕೆ ಹೋಗೋದು, ಅದಕ್ಕೆ ದಾವಣಗೆರೆಗೆ ಎಲ್ಲ ವಾಹನ ಸೌಕರ್ಯನ ಮಾಡ್ತೇವೆ. ಒಂದು ದೊಡ್ಡ ಹೋರಾಟ ಮಾಡಿ ಇಡೀ ಜಿಲ್ಲೆಯಿಂದ ನಾವು ಒಂದು ಲಕ್ಷ ಹೋಗ್ಬೇಕು. ಇಡೀ ಬೆಳಗಾವಿ ಕರ್ನಾಟಕ ರಾಜ್ಯದಿಂದ ಹತ್ತರಿಂದ ಹದಿನೈದು ಜನ ಲಕ್ಷ ಕೂಡಿ ಒಂದು ಉಗ್ರ ಹೋರಾಟ ಮಾಡಿ ನಮ್ಮ ಇಡೀ ಕಾಂಗ್ರೆಸ್ ಇದಲ್ಲ ಕರ್ನಾಟಕದಲ್ಲಿ ವಕ್ಫದ ಮಾಸ್ಟರ್ ಮೈಂಡ್ ಇಲ್ಲಿ ಕರ್ನಾಟಕದಲ್ಲಿ ಇದಲ್ಲ, ಅವ್ರ ಕಣ್ಣು ತೆರೀಲಿಕ್ಕೆ ನಾವು ದಾವಣಗೆರೆ ಸಮಾವೇಶ ಮಾಡೋದೇ. ಮತ್ತು ಇನ್ನೂ ಅನೇಕರು ಭಾಳ ಭಾಷಣ ಮಾಡಿದಾರೆ, ಭಾಳಷ್ಟು ಇನ್ನೂ ಎಲ್ಲ ವೇದಿಕೆ ಮಾಡಿದಂಥ ಇವತ್ತು ಕೊನೆಯ ಇವತ್ತು ಒಂದನೇ ಹಂತದ ಕೊನೆಯ ಬ ಇರೋದ್ರಿಂದ ಎಲ್ಲರೂ ಭಾಷಣ ಮಾಡ್ಬೇಕು. ಯಾಕಂದ್ರೆ ರಾಜ್ಯದಲ್ಲಿ ಕೆಲವೊಂದು ಜನ ಮಾಡಿಲ್ಲ, ಕೆಲವೊಂದು ಮಾಡಿಲ್ಲ, ಅದಕ್ಕೆ ಜಾಸ್ತಿ ಮಾತಾಡೋದಿಲ್ಲ. ಈ ವಕ್ಫ್ ಹೋರಾಟ ಬಗ್ಗೆ ನಾವೆಲ್ಲರೂ ಗಟ್ಟಿಯಾಗಿ ನಾವು ಇಡೀ ಬೆಳಗಾವಿ ಜಿಲ್ಲೆ, ಯಾಕಂದ್ರೆ ಹೋರಾಟ ಮಾಡಿದಂಥ ಜಿಲ್ಲೆ, ಈ ಜಿಲ್ಲೆಯಲ್ಲಿ ಎಲ್ಲ ಕಿತ್ತೂರು ಚೆನ್ನಮ್ಮ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೇಕು, ಇನ್ನು ಅನೇಕ ನಾಯಕರು ಇಲ್ಲಿ ಹೋರಾಟ ಮಾಡಿ ಸ್ವತಂತ್ರ ಕೊಟ್ಟಾರೆ. ಈಗ ದೇಶಕ್ಕೆ ಅನಾಹುತ ಮಂದಿ ನಾವೆಲ್ಲ ಒಕ್ಕಟ್ಟಾಗಿ ನಾವೆಲ್ಲರೂ ಕೂಡಿ ಎಲ್ಲ ಪ್ರತಿಯೊಬ್ಬರು ಇದು ಕೈ ಜೋಡಿಸ್ಬೇಕು. ಮತ್ತು ನಮ್ಮ ವಿರೋಧಿಗಳ ಒಂದು ಸುಳ್ಳು ಪ್ರಚಾರಕ್ಕೆ ಕಿವಿ ಕೊಡದೆ ಇದು ಒಂದು ಸ್ವಾರ್ಥ ನಿಸ್ವಾರ್ಥ ಅಂತ ಅಂತ ಇದರಲ್ಲಿ ಹೋರಾಟ ಮಾಡುವಂಥ ತುಲನೆ ಮಾಡಬೇಕು. ಯಾರು ಸ್ವಾರ್ಥಕ್ಕಾಗಿ ದಿಲ್ಲಿಗೆ ಹೋಗ್ತಾರೆ, ಯಾರು ಸ್ವಾರ್ಥಕ್ಕಾಗಿ ಮನ್ಯಾಗ ಕುಣ್ತಾರ ಅನ್ನೋ ನೋಡ್ಕೊಂಡು ಟಿ ವಿಯಲ್ಲಿ ದುಡ್ಡು ಕೊಟ್ಟು ಸುಳ್ಳು ಪ್ರಚಾರ ಮಾಡಿ ನಾವು ಭಾಳಷ್ಟು ಭಂಗ ತರಕ್ಕೆ ಪ್ರಯತ್ನ ಮಾಡ್ತಾರೆ. ತಾವೆಲ್ಲರೂ ಗಟ್ಟಿಯಾಗಿ ನಮ್ಮ ಟೀಮಿಗೆ yatnal ನೇತೃತ್ವದಲ್ಲಿ ನಾವೆಲ್ಲ ಕೂಡಿ ಒಂದು ಹೋರಾಟ ಮಾಡ್ತದಕ್ಕೆಲ್ಲ ಗಟ್ಟಿಯಾಗಿ ನಾವು ಸಪೋರ್ಟ್ ಮಾಡೋದು ಹೇಳಿ ನಾನು ಎರಡು ಮಾತು. ಜೈ ಹಿಂದ್, ಜೈ ಕರ್ನಾಟಕ.